ಲೈವ್ ಇಟ್ಟಾರ.
ಹಾ, ಬರೋದ್ ನೋಡ.
ನಂಬರ್ ಕೊಟ್ಟೇನಿ.
ಕನೆಕ್ಟ್ ಮಾಡ್ರಿ ನೀವು ತಾನ.
ಹಾ,
ಹಾ, ಕನೆಕ್ಟ್ ಮಾಡಿ ಚಾಲು ಮಾಡಿ.
ಚಾಲು ಮಾಡ ಇಲ್ಲ ಆಚೆ ಫೋನ್.
ಏ
R B P R B R R.
ಸಿಗ್ತಾನ? ಹಾ, ಇಬ್ಬರು ಬಂದ್ರಲ್ಲ ಯಾರ? ಹಾ, ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ. ಹಾ, ಆರಾಮಿದ್ದೀವಿ ಸರ್, ಆರಾಮಿದ್ದೀವಿ. ಆ, ಜೈನ್ ಮುನಿಗಳ ಹತ್ರ ಹೊರಟಿದ್ದೀವಿ. ಅವರ ಪಾದಯಾತ್ರೆ ಆ, ಮಾಡ್ತಾ ಇದ್ದಾರೆ ಸ ಅವ್ರ ಜೊತೆ ನಾವು ಬರ್ತಾ ಇದ್ದೀವಿ. ಈಗ ಟೀಮ್ ತಗೊಂಡು ಹೋ- ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ರಿ. ಹೌದು, ಪಾದಯಾತ್ರೆ ಆ, ಅಲ್ಲಿಂದ ಸ್ಟಾರ್ಟ್ ಆಗತ್ತೆ. ಈಗ ಎಲ್ಲ ಟೀಮ್ ಹೋಗ್ತಾ ಇದ್ದೀವಿ. ಒಂದು ಹತ್ತು ಜನದ ಟೀಮ್ ಇದೆ. ಮಾಡ್ತೀವ್ರಿ. ಈ ಕಡೆ ಬಂದು ನಮ್ಮೂರಿಗೆ ಪುರ ಪ್ರವೇಶ ಆಗ್ತದೆ. ಏ, ಹಾಡ್ ಹಾಕ್ಬಾರೋ ಇದ್ರ ಕಾಪಿರೈಟ್ ಬೀಳ್ತಾವ, ನಾ ಬಂದ್ ಮಾಡ್ತೀನಿ. ಹದಿನೈದು ಹಾಡ ಯಾವಾಗ ಏನ್ ಮಾರ ಮಾತಾಡಾದ್ರೆ ಇಲ್ಲ. ನಮ್ಮ ಋಷಭ್ ಮಾತಾಡ್ತಾನ ನೋಡ್ರಿ.
ಏ, ನಾವು ಬ್ಯಾಡ.
ನಮ್ ಟೀಮ್ ಐತ್ ನೋಡ್ರಿ ಸರ್, ಎಲ್ಲ ಇಲ್ಲಿ ಎಲ್ಲ ಯುವಕರ ಪಡೆ ಐತ್ರಿ. ಹಂಗಾಗಿ
ಪಾದಯಾತ್ರೆ ಏನ್ರಿ?
ಹಾ, ಪಾದಯಾತ್ರೆ ಅವ ಎಲ್ಲ ಕರಗ್ತೈತಳ ಒಟ್ಟ ಒಟ್ಟ.
ಹಾ, ಕೆಲಸ.
ಹಾ ಹಾ, ಬಾಡಿ ಒಟ್ಟ ಏನು
ಒಂದ್ಸಲ ಲೈವ್ ಬಿಡ್ರಿ, ಲೈಕ್ ಬಿಡ್ರಿ.
ಲೈಕ್ ಬೀಳ.
ಫಾಲೋ ಭಾಳ ಮಂದಿ ಹಾಕ್ಯಾರ.
ಹಾ,
ಫಾಲೋ ಭಾಳ ಹಾಕ್ಯಾರ. ನಾನು ನೋಡ್ತೀನಿ, ನೋಡ್ತೀನಿ.
ನೋಡಿದೆ. ಹಾ ಹಾ, ಈಗ ಬಸನಾದಾಗ ಏನ್ ಮಾಡ್ದೈತೆ?
ಹಾಕಿರಿ.
ಹಾ ಹಾ ಹಾ, ಅದೇ ಪಾದಯಾತ್ರೆ ಹೊರಟಿದ್ವಿ. ಅಲ್ಲಿಂದ ಸ್ಟಾರ್ಟ್ ಆಗತ್ತೆ. ಇನ್ನು ಇಪ್ಪತ್ಮೂರು ಕಿಲೋಮೀಟರ್ ಅಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ವಿ. ಈಗ ಎಲ್ಲ ಟೀಮ್ ಹೊಂಟಿದ್ವಿ ಈಗ. ನೋಡಿ ದಾಳಂಬ್ರಿ, ದಾಳಂಬ್ರಿ ನೋಡ್ರಿ, ಯಾರಿಗೆ ಬೇಕು ದಾಳಂಬ್ರಿ.
ಆ ಅದ ಇಲ್ಲೇ ಇಲ್ಲೇ ಕೂಡೋದು ಕಾರ್ಯಕ್ರಮದಲ್ಲಿ.
ತಂದಿದ್ದು ಧಾರವಾಡ ಹಚ್ಚಿದ್ರೆ ಒಂಬತ್ತು ನಿಮಿಷ.
ಕಾಗೋಡ್ ಕಾಗೋಡಿಂದ.
ಧಾರವಾಡ ಹಚ್ಚಿದ್ರೆ ಗಣೇಶ ವಾಡಿ.
ಹಾ, ಜೈ ಜಿನೇಂದ್ರ, ಜೈ ಜಿನೇಂದ್ರ ಸಿಸ್ಟರ್. ಅದು ಜ ನಮ್ಮ ಆಚಾರ್ಯರಾಗಿ ಫಸ್ಟ್ ಟೈಮ್ ಬರ್ತಾ ಇದಾರ್ರಿ ಈ ವಿಹಾರದಾಗ. ಆ, ಕರ್ಕೊಂಡ್ ಬರ್ಲಾತೀವಿ ನಮ್ಮ ಊರಿಗೆ. ಆ, ಪುರ ಪ್ರವೇಶ, ಮಂಗಲ ಪ್ರವೇಶ ಸಾಯಂಕಾಲ ನಾಲ್ಕು ಹದಿನೈದು ಗಂಟೆಗೆ ಇದೆ ರೀ. ಹಾಗಾಗಿ ಅವರು ಬಂದ್ಮೇಲೆ ವಯಸ್ಸು ಆಗೈತಿ, ಅವ್ರದ್ದು ಕರ್ಕೊಂಡ್ ಬರ್ತಾ ಇದ್ವಿ. ಬಹುತೇಕ ಸಮಾಧಿ ಮರಣ ಕೂಡ ಆ, ಇಲ್ಲೇ ಎಲ್ಲ ಮಾಡೋದು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಹಿಂಗಾಗಿ ವಿಹಾರಕ್ಕೆ ಹೊಂಟಿದ್ವಿ, ವಿಹಾರದಲ್ಲಿ ಇದ್ವಿ. ಇನ್ನೊಂದು ಇಪ್ಪತ್ತು ಕಿಲೋಮೀಟರ್ ಆದ್ಮೇಲೆ ನಾವು ವಿಹಾರ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಆ, ಮುನಿಗಳು ಅಲ್ಲೇ ಅದಾರೆ. ಆರು ಆದ್ಮ್ಯಾಗ ನಾವು ಜಾಗ ಬಿಡ್ತಾ ಇದ್ವಿ.
ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ ತೋರಿಸ್ತೀವಿ, ಅದು ಮಾಡ್ತೀವಿ, ಯಾವ ಥರ ಏನು ನಡೀತಾ ಇದೆ ಏನಿಲ್ಲ ಅಂತೇಳಿ. ಅವಾಗ ಈಗೇನಿಲ್ಲ, ಇನ್ನೂ ಇನ್ನೂ ಒಂದು ವರ್ಷ ಆಗ್ಬೋದು ಬಹುಶಃ ನನ್ನ ಅನ್ಸಿದ ಮಟ್ಟಿಗೆ, ಅಥವಾ ಗೊತ್ತಿಲ್ಲ. ಸಲ್ಲೇಖನ ಯಾವಾಗ ತಗೋತಾರ ಯಾವಾಗಿಲ್ಲ, ಅಲ್ಲಿಂದ ಅವ ಅಪ್ಡೇಟ್ ಸ್ಟಾರ್ಟ್ ಆಗ್ತಾವೆ. ಇನ್ನೂ ಟೈಮ್ ಅದ ರೀ, ಇನ್ನೂ ಭಾಳ ಇದೆ ಅದು. ಮತ್ತೆ ಹೇಳಕ್ಕಾಗಲ್ಲ ಯಾವ ಟೈಮ್ದಾಗ ಅಂತ. ಹಾಂ, ಎಲ್ಲ ಲೇಟೆಸ್ಟ್ ಎಲ್ಲ ನ್ಯೂಸ್ ಕೊಡ್ತಾ ಇರ್ತೀವಿ. ಯಾಕಂದ್ರೆ ಜೈನ ಮುನಿಗಳದ್ದು ತೋರಿಸ್ಲಿಕ್ಕೆ ಒಂದು ಬರಂಗಿಲ್ಲ, ಅದು ನೋಡ್ತೀನಿ ಯಾವ ಥರ ತೋರಿಸ್ಬೇಕು ಅನ್ನೋದು. ಯೂಟ್ಯೂಬ್ನಲ್ಲಿ ಸ್ವಲ್ಪ ಕಮ್ಯುನಿಟಿ ಗೈಡ್ಲೈನ್ಸ್ ಇರುತ್ತಲ್ಲ, ಹಂಗಾಗಿ ಅದನ್ನ ಯಾವ ಥರ ಬೇರೆ ಥರ ಮಾಡಿ ಅದಕ್ಕೊಂದು ಚಾನಲ್ ಮಾಡಿ ಸಮಾಧಿ ಮರಣ ಬಗ್ಗೆ ತೋರಿಸ್ತೀವಿ. ದ್ರಾಕ್ಷಿ ತೋಟ ನೋಡ್ರಿ,
ಹಾ ಬಂದಿದ್ದೇವ್ರಿ ಸವಳಗಿ.
ಅದ ನೋಡ್ರಿ ಇದು.
ಸವಳಗಿಗೆ ಇದ್ದೇವ್ರಿ, ಹೊಂಟಿದೇವಿ.
ಹಾ.
ಹೋದ್ರೆ ಯಾರ ಬರ್ತೀನಿ. ಹಾ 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 ರೀ. ಹಾ.
ರೀ ಈಗ ಹೆಬ್ಬಾಳ್ದಾಗಿಂದ್ರಿ ಕೊಟ್ಟಿಗ್ಲಿ ಸವದತ್ತಿ ದದ್ದಾಳ ಮಟ್ಟ ಐತ್ರಿ. ದದ್ದಾಳದಿಂದ ಒಂದ್ ಎರಡು ಕಿಲೋಮೀಟರ್ ಐತ್ರಿ. ಚಲೋ ಐತ್ರಿ. ಎರಡು ಕಿಲೋಮೀಟರ್ ದದ್ದಾಳ ಐತ್ರಿ. ಸಾವ್ಕಾಸ ಹೋಗ್ರಿ. ಸಾವ್ಕಾಸ ಹೋಗ್ರಿ. ಮತ್ತೆ ಆಯ್ತು ಬರ್ರಿ.
ಕುಂಟೆ ಸರ್ ಹಚ್ಚಾರಲ್ಲ ಗೊತ್ತ ಸರ್ ಇದ್ರಲ್ಲ ಕುಂಟೆದವ್ರು ನಬಾರ್ಡ್ ಕುಂಟೆಂದ ಇದು.
ಮಾತಾಡಿ ಸರಿ.
ಹಾ
ಹಿಂಗೆ ಅದು ಸರಳ ಹಿಂಗೆ ತೊದಲ್ಬಾಗಿ ತನ ಹೋಗುದನು.
ಹಾ
ತೊದಲ್ಬಾಗಿ ತನ ರೋಡ್ ಚಲೋ ಮಾಡ್ಕೊಟ್ರಿ. ತೊದಲ್ಬಾಗಿಲಿಂದ
ಹಾ ಅದಕ್ಕೆ ಏನ್ರಿ ರೋಡ್ ಐತಿ ಮತ್ತೆ ಸನಿನೂ ಆಗ್ಬಿಡತ್ರಿ. ಇದು ಸನಿ ಆಯ್ತು ಯಾಕ್ರಿ ನಂಗೆ? ಇದು ಸನಿ ಅನಿಸ್ತೈತಿ ನನಗೆ.
ಸನೆ ಹಾಕಿರೋ ಕುಂಟಿಗೆ, ತೊದಲ್ಬಾಗಿ ಕುಂಟಿಗೆ ಸನೆ ಹಾಕಿರೋ.
ಹಾ, ಮೊದಲು
ಹಾ, ಅದಕ್ಕೆ ಏನು ಇದು
ಒಬ್ರು ನನ್ ನನ್ನ ಅನ್ಸಿಗೆ ಒಂದ್ ಸ್ವಲ್ಪ ಒಂದ್ ಈಟ ಅಲ್ಲಿ ಆತ್ ಐತಿ.
ಸೈಕಲ್ ಸೈಕಲ್ ಮೋಟ್ರ್ ತೊಗೊಂಡು ಹೋಗ್ಬಿಡು.
ನಾನು ಒಂದ್ ಎಲ್ಲೋ ವಾದ ರಾಕ್ಷಸ ಜನ ಅದೀನಿ.
ಪಾಡ್ ಐತೆ ಅದು. ಜಾನ ಐತ್ ಕರೆ ಪಾಡ್ ಐತಿ.
ಇದ್ರೊಳಗೆ ಇದ್ರಕ್ಕಿಂತ ಪಾಠ ನನಗೆ ರಾಕ್ಷಸ ಜನ ಅಲ್ಲಿ
ಹಾ, ಹಾಕ ಇಪ್ಪತ್ಮೂರು ಮಂದಿ ಅದಾರ. ಒಂದು ಯಾರು ಬಂದಾರ? ದರ್ಯಾಪ್ನವ್ರು ದರ್ಯಾಪ್ನವ್ರು ಅದಾರ. ಹಾ, ಸಾವಳಿಗೆ ಬಂದೀವಿ ನೋಡ್ರಿ ಈಗ ಮಹಾರಾಜರಂತೇಳಿ.
ಫೋನ್ ಪೇ ಮಾಡ್ತೀನಿ.
ಟಕ್ಕೋಡ ಹೋಗ್ರಿ, ಕರ್ಕೊಂಡ್ ಬರ್ತೀವಿ ಮಹಾರಾಜರನ್ನ. ನಾಲ್ಕರ ರೋಟಿಗೆ ಬರ್ತೀವಿ.
ನಮ್ಮೂರನ್ನವ್ರು ನೋಡತ್ತಾರ.
ಹಾಂ,
ಯಾರು ನೋಡತ್ತಾರ?
ದರ್ಯಾಪ್ನವ್ರ.
ಆ ಮುತ್ಯ ನೋಡತ್ತಿರ್ಬೇಕು.
ಹಾಂ ಹಾಂ
ಈಚೆ ಕಡೆ ನಾವು ಆ ಲಕ್ಷ.
ಶೇರ್ ಮಾಡ್ರಿ ಇದನ್ನ ಲೈವ್ ರೀ, ಎಲ್ಲಾರು ನೋಡ್ರಿ. ಸುಮ್ ಸಾವಿರ ತನ ತೋರ್.
ಆ ಮುತ್ಯಕ್ಕೆ ಎಲ್ಲಾರ್ಗಿ ತೋರ್ಸತ್ ಹೇಳ್ರಿ, ಅವ ಬಂದಿಲ್ರಿ ಮುತ್ಯ.
ಯಾರ?
ರೇಟ್ ಯಾವಾಗ ಇರ್ತಾನ ಅವ್ರ.
ಹಾಂ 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 ಗೊತ್ತದಾರ ನಿನಗೆ?
ಗೊತ್ತದ.
ಹಾಂ, ಇದು ಟಕ್ಕೋಡ್ರಿ, ಟಕ್ಕೋಡ್ ಮಹಾರಾಜರ ಅಂತಿಲ್ರಿ, ಸಮುದ್ರ ಮಹಾರಾಜ ಅಂತಿರಿ. ಹಾಂ, ಊರಿಗೆ ಬರ್ಲಾತ್ತಾರ ಇವತ್ತು. ನಾಲ್ಕಕ್ಕೆ ಬರ್ರಿ ಊರಾಗ, ನಾಲ್ಕಕ್ಕೆ ಬರ್ರಿ.
ಎಲ್ಲಾರು ಬರಾಕತ್ತೆ.
ಹಾಂ, ಗೋಳೆ ಹಾಕ್ರಿ ಎಲ್ಲ. ನಮ್ಮ ಋಷಭ ಹೇಳತ್ತ, ನಮ್ಮ ಋಷಭ ಹೇಳತ್ತ ನೋಡ್ರಿ ಇಲ್ಲಿ.
ಇಲ್ಲೇ
ಏನತ್ತ?
ಎಲ್ಲ ಮಂದಿನ ಗೋಳೆ ಹಾಕತ್ತ ಹೇಳತ್ತನ್ರಿ.
ಅದಾರೆ ಏನ
ಅವನ ಮುಂದೆ ಮಾಡೇವ್ರಿ.
ಏ ಆ, ನೀವು ಮಾಡುದನ್ನ
ಸರ? ನಿಮ್ಮ ಊರ್ಲಿಂದ ಹಿಂಗ ತೊದಲ್ಬಾಗಿ ತನಕ ರೋಡ್ ಚಲೋ ಐತನ?
ಹಾಂ, ನಾಲ್ಕಕ್ಕೆ ನಾಲ್ಕಕ್ಕಂತ್ರು ಕರೆಕ್ಟ್ ನಾಲ್ಕಕ್ಕೆ ಇರ್ತೀವಿ ನೋಡ್ರಿ.
ಅಲ್ಲಿ ಮಾರಾದ್ರ ಕರ್ಕೊಂಬರತ್ತೀವಿ.
ಎಷ್ಟ್ ಇದು ಮಾಡ್ತಾರೆ? ಹಾಕೋತಾರ ಏನ್ ಹಾಕೊಂಡ್ ಬರ್ತಾರ?
ಒಂದ್ ಸಾವಿರ ಹಾಕೋತಾನ ಕೊಡ್ತೀರೇನ್ ಅಲ್ಲಿ ಕುಣ್ಣು ಇದು ಕುಡ್ಲಿ.
ಒಂದ್ ಸಾವಿರ.
ನೀರ್
ಇದ್ದು ಅಂದ್ರೆ ಕೊಡ್ರಿ, ಇಲ್ಲ
ಏ ನೀರ್ ತಗೋತೀರನ ತಗೋರಿ.
ನಾವ್ ತೋಲಿ ಹಿಡೀರಿ.
ತೊಗೊಂಡ್ ತೊಗೊಂಡ್ರಿ
ನಾವ್ ಅಲ್ಲಿ ಈಗ ತಂಡ್ಯಾಗ ಕೊಡ್ತೇವ ನಮ್ಗೇನು ಯಾವ ಯಾವ
ಏಪ್ಪ ಕೋಲ್ಡ್ ನೀವು.
ಸಾವಿರ ಕೊಡು. ಹ್ಯಾಂಗ ರೋಡ್ ಪಾಡೈತ್ರಿ?
ನಿಮ್ ಗಾಡಿಗಟ್ಟ ಹಾಕೋರಿ.
ಹಾ
ಇಲ್ಲಿ ಇಲ್ಲಟ ಮುಂದ ಇಲ್ಲಿ ತೊದಲ್ ಬಗಿಯಿಂದ ಹಿಂಗ ಹೋಗೋಣತ್ರಿ. ಇದು ಬಾಳ್ಕಟ್ ಕಚ್ಚಾ ಐತಿ ಒಳಗ್ರಿ.
ತೊಗಲ್ ಬಗ್ಗೆದಿಂದ ಹೆಂಗ್ ಹೋಗುನು?
ತೊದಲ್ ಬಗಿಯಿಂದ ಕುಮಟೇರಿ, ಕುಮಟೆಯಿಂದ ಹೆಬ್ಬಟ್ಟಿ ಆ ಸೈಕಲ್ ಮೋಟ್ರ್ ಮ್ಯಾಗ ನೋಡಿ ಬರ್ಬೇಕ್ರಿ ಒಂದಿಟ್ಟು ಮುಂದಾಗ.
ಭಾಗದಿಂದ ಕುಮಟಿಗಿರಿ ಅದು ಪಾಡ.
ಕುಮಟಿಗೆ ಕಡೆನ? ಏ ಅದು ಆಯ್ತು ಸುಮಾರು ಭಾಳ ಸುಮಾರು ಇಲ್ಲೇ ಒಂದ್ ಸ್ವಲ್ಪ ಐತ
ಹಾಂ ರೀ ಸರಿ, ಇದು ಬಾಳ್ಕಟ್ ಐತ್ರಿ ಇದು. ಸರಿ, ಅಲ್ಲೇ ಭಾಳ ಒಂದು ಎರಡು ತಾಸು ಹೋತ್ರಿ.
ಹೋಗ್ಲಿ. ಅಂದ್ರ ಕುಮಟಿಗೆ ಮ್ಯಾಗಿಂದು ಏಕೈತಿ ನಾವ್ ನೋಡಿ ಒಂದ್ ದಿನ ಹೋಗತ್ತ ಸರಿ.
ಆ ಹೋತ್ರಿ, ಸರಿ ಇಲ್ರಿ ಅದ.
ಅದ್ ರೋಡ್ ಕಾಣಲ್ರಿ.
ಹಾಂ
ಕುಮಟಿಗೆ ತನ ಅದು ಕಾಣಲ್ಲ,
ಹಾಂ
ಎತ್ತು ಗಾಡಿ ಮಾರಾಟ
ಅದು ಅಟ್ಟ ಐತಿ, ಅದು ಅಟ್ಟ ಐತಿ,
ಹಾಂ ಹಂಗಾದ್ರೆ ಬ
ಮಾಡಾಕಿಲ್ಲ ವಯಸ್ಸಾಗಿಲ್ಲ.
ಅದು ಅಟ್ಟ. ನಡಿಲೆ ಬರಾಗ ನಾಷ್ಟ ಮಾಡಕ್ಕಿರ್ಲ.
ಏ ಇಲ್ಲ, ಬರ ಮಾಡಕ್ ಬರ್ತಾರ
ಏ ಅಲ್ಲಿ ಅಲ್ಲೇನೋ ಮಾಡ್ತಿರೋದು ಮಾಡ್ರೆ ಬರಾಗ ಇಲ್ಲಿ ಮುಂದೊಂದ್ ತೊಡೆ ಬಂದು ಆಯ್ತು ತೊಡೆ ಹುಡುಗರು ಇಲ್ಲಿ ಮಾಡಿ ಅವ್ರ ಬೆನ್ನ ಹತ್ತಕ್ಕಿರೋ ತೊಡೆ ಅಂತ ಮತ್ ಮಾಡಿ
ಇಲ್ಲೇ. ಇಲ್ಲಿ ಸಾವಳಗಿದಿಂದ ಅಲ್ಲಿ ಗದ್ದೆ ಹತ್ತಾಕ ಸುಮಾರು ಐತೆ ಗದ್ದಾಗ ಮುಂದ.
ಯಾವ ಮಾಡಿಲ್ಲ ಯಾವ ಮಾಡಿಲ್ಲ ನೋಡಿ ಹೇಳ ನನ್ ಒಟ್ಟ ತೋರ್ಸ ಯಾವ ಮಾಡಿಲ್ಲ. ಹ್ಯಾಂಗ ಹೊಯ್ಯಾಟ್ ಮನ್ಯಾಗ ಓದ್ತಿರ್ತ ಹೆಂಗ್ ಬಿಡ್ತಾರ
ಏನ್ ನೋಡು, ಅಲ್ಲಿ ಮಹಾರಾಜರು ಹೇಳನಗರ್ಪ್ಲೆ ಮುಂದ್ ಬಿಡ್ತೇವೆ ಗಾಡಿ.
ಅಲ್ಲಿ ನಾಷ್ಟ ನಾ ಮುಂದೆ ಬಿಡ್ತಾರ ಬಂದ್ ಮಾಡ್ಕೊಡು.
ಇಲ್ಲಿ ಮಾಡಾಕಿರತ್ ಬಂದ ಆಯ್ತು, ಒಂದ್ ಇಬ್ಬರು ಮೂರ್ ಮಂದಿ ಹಿಂದ್ ಇರ್ತಿರ್ಲ, ಅವ್ರ ಮತ್ತೆ ಹಿಂದಿನ ಮಾಡಕ್
ಅಲ್ಲಿ ಅವ್ರ ಊಟ ಮಾಡಿದವ್ರು ಅವ್ರ ಕೂಡ ಇರ್ರಿ, ಊಟ ಮಾಡಿದ್ಲ ಗಾಡ್ಯಾಗ ಹತ್ರ ಇದ್ರಾಗ ಇಲ್ಲಿ ಬಂದ್ ಮಾಡಿಕೊಡ್ರಿ.
ಅವ್ರ ಹಿಂದಿನ ಮಾಡಕ್ರತ್ತ ಅವ್ರ ಇವ್ರ ಕೈಯಾಗ ಕೊಡಕಿರ್ತ, ಅವ್ರ ನೀವು ಹಿಂದಿನ ಮಾಡ್ಬೇಕು.
ಅಂದ್ರ ಅಲ್ಲಿ ಏನು ಅವರು ಮತ್ತೆ ಹಿಂಗ್ ಮಾಡೋದು ಹೋಗ್ತಾರ
ಈ ಟೈಮ್ ಆಗೈತೆ, ವೇಸ್ಟ್ ಬೇಡ, ಸುಮ್ಮನೆ ಟೈಮ್ ಆಗತ್ತೆ, ಒಂದ್ ತಾಸು ಹೋಗತ್ತೆ.
ಬೇಗ ಮಹಾರಾಜ ಪೌರಿ ಮುಗ್ದತ್ತೀಗ
ಅವ್ರ ಒಂಬತ್ತಕ್ಕೆ ಮುಗಿಸ್ಕೋತ ಬಂದಿರ ಅವ್ರ ಮನೆ. ಹಾ, ಅಂದ್ರ ಒಂದಿಬ್ರು ಗೊತ್ತಿರ್ತಾರಲ್ಲ, ಉಳ್ದವ್ರ ಜೀಪ್ ತೊಗೊಂಡ್ ಬಂದ್ ಮುಂದ್ ಮಾಡಕ್ರಿತಿಲ್ಲ ಅಷ್ಟ.
ಹಿಡಿ ಇಲ್ಲಿ ಕೈಯಾಗ ಹಿಡಿ, ನಾ ಹೋಗಿರ್ತೇನೆ. ಒಂದ್ ಸಾವಿರ ರೂಪಾಯಿ ಕೊಡೋರು
ಏನ್ ರೊಕ್ಕ ಬಿಡ್ರಿ,
ನೋಡ. ಆ ಊಟ ಮಾಡಲ್ದವ್ರ ಇದ್ರಾಗ ಹತ್ತಕ್ಕಿರ.
ಅಲ್ಲಿ ಖರ್ಚು ಎಣ್ಕನ್ ಮಾಡಬೇಡ್ರಿ.
ಬಿಡ್ರಿ ಅಲ್ಲಿ ಚಾಂದ್ ಹೊಡ್ರಿ.
ಎಲ್ಲಿ ಏ ಅಲ್ರಿ,
ಅರೆ ನಾರೇ ಮಾಡತ್ತೆ ಮತ್ತೆ ಬ್ಯಾಡ ಅಂದ್ರೆ ಹೆಂಗ ಏನಿದು
ಹಾ
ಅಲ್ಲಿ ಟೈಮ್ ಆಗೈತ್ರಿ ಮಂದಿ.
ಅಲ್ಲಿ ಮಾಡೋದು ಮಾಡಕ್ಕೆ ಮತ್ತೆ ಅವ್ರು
ಕೊಡ್ ಕೊಡ್ರ.
ಅರೆ ನಾರೇ ಮಾಡ್ಲತ್ತೀರಿ ಅವ್ರ.
ಮಾಡಿಲ್ಲತ್ತ ಮಾಡಿಸ್ಬಿಡಪ್ಪ. ಅವ್ರು ಯಾರು ಮಾಡಿಲ್ಲ ಅವ್ರು ಅವ್ರ ಅದಲ್ಲ ಮತ್ತೆ ಹಿಂಗ ಆಗ್ತತ. ಅದಕ್ಕ ನಾ ಹೋಗಾಗ ಎಲ್ಲಿ ಮಾಡ್ತಾರ
ಮಾಡಿ ಆತ್ ಬಿಡ್ರಿ. ಮತ್ತೆ ಅವ್ ಯಾರ ಮಾಡಲ್ಲ
ನಡ್ರಿ ನಡ್ರಿ. ಅಲ್ಲಿ ಹಿಂಗ್ ಮಾಡಿ ಏಸ್ ಮಂದಿ ಮಾಡಿಲ್ಲ ಕೇಳು.
ಹಾಂ ಇಲ್ಲ ಇಲ್ಲ ಯಾ ಒಟ್ಟು ತರಿ ಬಿಡುನ್ರಿ.
ಏಸ್ ಮಂದಿ ಅಂದ್ರ ಆ ಹೊಳ್ಳಿ ಬರಾಗ ಅವ್ರನ್ನ ಮಾಡ್ಸೋದು, ಈಗ ಇವ್ರನ್ನ ಮಾಡ್ಸೋದು.
ಈಗ ಒತ್ಲಾಕ ಗಪ್ಪ ನಾ ಹೇಳ್ತೀನಿ.
ಹಾ
ಈಗ ಒತ್ಲಾಕ ನಿಂತ ತಿಳಿರ್ನು ಹೊಟ್ಟೆ ಹಸಿದಾರ್ರಿ.
ಹ್ಮ್ ಆ ಒತ್ತು ಹುಡುಗರಿಗೆ ಮಾಡ್ಕೊಂಡ್ ಬಿಡೋದು.
ನೋಡ್ರಿ ಅಲ್ಲಿ ಹೋಟೆಲ್ ನೋಡಿ.
ಹಾಂ ಈಗ ಅದನ್ನ ಒಂದು ಇನ್ನ ಒಂದ್ ಅರ್ಧ ತಾಸು ಇಲ್ಲೇ ಲೇಟ್ ಆಗಲ್ಲ.
ಎಲ್ಲಿ ಎಲ್ಲಿ ಇಲ್ಲೇ ಎಲ್ಲಿ ಅಂಗಡಿ ಇರ್ಬೇಕಲ್ಲ, ಅಂಗಡಿ ಹೊಡಿ ಹೊಡ್ರಿ ಇತ್ತ.
ಊಟ ಮಾಡ್ಲಕ್ ಬೇಡ ಅಂದ್ರ ಮತ್ತದ ಹೋಗಾಗ ಬರಾಗ ಮಾಡಿರ್ತಾರೆ. ಈಗ ಮಂದಿ ಎಲ್ಲ ಇಲ್ಲ ಸಜ್ಜ ನಿಂತಿರ್ತಾರಲ್ಲ, ಅವ್ರಿಗೆ ಇದು ಆಗ್ಬಾರ್ದಂತ.
ಹಾ, ಅವ್ರಿಗೆ ತೊಂದ್ರೆ
ಹಾ, ಈಗೇನ್ ಮಹಾರಾಜರು ಒತ್ತು ಒತ್ತು ಹೋಗುದಿರ್ತೈತಿ ಗಾಡಿ ಮುಂದ್ ಬಂದ್ ಊಟ ಮಾಡೋದತ್ತಿ, ಮತ್ತ್ ಹೊಳೆ ತರೋದತ್ತಿ ನಡೀತೈತಿ. ಅದೇ ಸಂಬಂಧ ನೀವು ಒಟ್ಟ ಹೋಗೋ ತನಕ ನಾಷ್ಟ ಮಾಡ್ರಿ ಬೇಕಾದಂಗ.
ಊಟ ಮಾಡಾಕ ಬರ್ರಿ, ಊಟ ಮಾಡಾಕ ಹಸುವಾದ್ರ ಬರ್ರಿ.
ರೊಕ್ಕದ ಶಾನೆತನ ಮಾಡಬೇಡ್ರಿ. ಹತ್ತು ಸಾವಿರ ಕರ್ಲ ಏನ
ನೀವು ಮಾಡೋ ಅದನ್ನ ಮಾಡತ್ತೀರಿ ನೀವು. ನೀವು ಹಿರಿಯರ್ ಹಿಂಗ ಮಾಡತ್ತೀರ ಅಂತ ಗೊತ್ತೈತಿ. ನಾವು ಮೆಂಬರ್ ಅನ್ನೋರು ಮತ್ತೆ.
ಇಲ್ಲ, ಹಂಗ ಆದ್ರೆ ಗಾಡಿ ತುಂಬ ಮುಂದೆ ಬರ್ದು ನಾಷ್ಟ.
ಹಾ
ಅರ್ಧ ತಾಸು ಟೈಮ್ ಇರುತ್ತೆ ಹೇಳ್ರಿ, ಬೇಕಾದಂಗೆ ಇದು.
ಬೇಕಾದ್ರ ಅರ್ಧ ತಾಸು ಆಯ್ತು ಬೇಕಾದಟ್ಟು.
ಹ್ಞೂ ಹ್ಞೂ
ಎಲ್ಲಿ ಇಲ್ಲೇ ಐತೆ ನೋಡ್ರಿ.
ಏ ಮುಂದೆ ಮುಂದೆ ಹೋಟೆಲ್ ಮುಂದೆ ದೊಡ್ಡ ಹೋಟೆಲ್ ಐತೆ ಹೇಳ್ರಿ, ಮುಂದೆ ತರ್ಬಿ ಹೇಳ್ತೀನಿ.
ಎಲ್ಲೈತ್ರಿ?
ಮುಂದೆ ಯಾವ ಇದ್ದಿರ್ಬೇಕು ನೋಡ್ರಿ. ಏ ಮಾಡ್ಲಿಕಪ್ಪ ಸುಮ್ಮ ನೋ, ಏ ಐದು ನಿಮಿಷ ಮುಂದೆ ಯಾಕೆ ಇಲ್ಲಿ ಯಾವ್ದಿಲ್ಲ, ಮುಂದೆ ಐತೆ ಹೇಳ್ರಿ ಅಲ್ಲಿ ಉಡುಪಿ ಹೋಟೆಲ್.
ಯಾಕಡ್ರಿ?
ಇಲ್ಲೇ ಮುಂದೆ ಐತಿಲ್ಲ ಅಲ್ಲಿ, ಇಲ್ಲ ಇಲ್ಲ ಇಲ್ಲೇ ಇಲ್ಲೇ ಕಾಣತ್ತೆ. ಹಾಂ
ಇಲ್ಲ ಐತ್ ನೋಡ್ರಿ, ಊಟ ಸಿಗುತ್ತಲ್ಲಿ.
ಇಲ್ಲೇ ಐತೆ ನೋಡಿ, ಇಲ್ಲೇ ಮೊದಲು ತಿನ್ನಂಗ ಹಾಕಿವಿ. ಖರೆ ಅದನ್ನ ಗಾಡಿ ಸೈಡ್ ಹಚ್ಚಲಿ, ಯಾಕಡೆ ಐತಿ?
ಅಲ್ಲೇ ಅಲ್ಲೇ ಮುಂದೆ ತೋರ್ಲ, ಅಲ್ಲೇ ಹೋಗಲಕ್ಕ ಹೊಳಸ್.
ಶುದ್ಧ ಶುಚಿ ಸಾಚಾರಿ ಸಸ್ಯಾಹಾರಿ
ಇಲ್ಲ
ಹಾಂ
ಮಾಂಸಾಹಾರಿ ಹತಾರಿ.
ಸುಮ್ಮ ಯಾಕೆ ಅವ್ರಿಗೆ ಇದು.
ಆ ಹುಡುಗರು
ನಮ್ಮ ಹಾಕ್ಬೇಡ ಹೊತ್ತು ಮತ್ತೆ ಈಗ
ಏ ಎಲ್ಲಾರು ಮಾಡೋದೈತೆ ಹೇಳ್ರಿ.
ಅವ್ರು ಮಾಡ್ತ ಮತ್ತೆ ಹಿಂದೆ ಮಾತಿಂದ ಹೇಳ್ತೀರಿ.
ಏ ಓ ಇದು ನಾಷ್ಟಾ ಬೇಕಾಡ್ರಿ, ಗಳಿಗೊಮ್ಮೆ ಅದ ಇಲ್ಲಿ.
ಮಾತಾಕ್ ಮಾತಾಡ್ತಾರ ಮತ್ತಂತ
ಯಾರ್ ಮಾತಾಡ್ಲತ್ತಾರು?
ಅವ್ರ ಮೇಲೆ ಹಾಕತ್ತೀರಿ, ಮತ್ತೆ ಹಂಗೆ ಹಾಕತ್ತೀರಿ ನೀವು.
ಏ ಯಾರು ಏನು ಅಂದಿಲ್ಲ.
ಯಾರೆಲ್ಲ ಆಗತ್ತೀರಿ? ಹಿಂಗ್ಯಾಕ್ ಮಾಡತ್ತೀರಿ ನೀವು?
ನೀವು ಹಾಕ್ತೀರ ಶಿವಣ್ಣ ಅವ್ರ ಅವ್ರನ್ನ ಯಾಕೆ ಮಾಡ್ತಾನಲ್ರಿ.
ಊಟದ ಖರ್ಚು ನಾ ಶಾನೆ ಅದಕ್ಕ ಎರಡು
ಎಲ್ಲ ಆಗಬಾರ್ದು.
ಖರ್ಚು ನಾ ಸ್ವಂತ ಕೊಡ್ತೀನಿ, ಹೊಟ್ಟೆ ಚಾ ಮಾಡಿ ಸ್ವಂತ ನಾ ಕೊಡ್ತೀನಿ ಖರ್ಚು ಹೊಟ್ಟೆ ವಿಚಾರ ಮಾಡ್ಬೇಡಿ ನೀವು.
ಬಾಕ್ಸ್ ನೀರ್ ತಗೋತೇನೆ. ಎಲ್ಲಿ ದಾರಿಗರು ಕುಡಿದು ಬಂದಿರ ಹರಿಯಾಗಿದ್ದು
ಬರ್ರಿ ನಾಷ್ಟಾ ಮಾಡೋನು. ಹ್ಮ್
ನೋಡ್ರಿ. ಅಚ್ಚಿಗೋರ ಅಚ್ಚಿಗೆ ದೊಡ್ಡ ಹೋಟೆಲ್ ಐತೆ.
ಮಾತ್ನ ಮಾತು ಫಸ್ಟ್ ಮಾತಾಡ್ರಿ ಅದಾವ್ರಿ. ಆ ಹುಡುಗರು ನಾಷ್ಟ ಮಾಡ್ಲಿಕ್ಕೆ ಹೋಗ್ತ ಬ್ಯಾಡ ಬ್ಯಾಡ
ಮಾಡಿ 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 ನೋಡ್ರಿ ಅಲ್ಲಿ ದೊಡ್ಡವ್ರು
ನಾಷ್ಟಾ ಸಂಬಂಧ ಬೇಕಾ ಅಲ್ಲಿ ಅಲ್ಲಿ ಟೈಮ್ ಆಗೈತೆ.
ಮತ್ತೆ ಮ್ಯಾಗ ಒಂದ್ ಮ್ಯಾಗ ಹೇಳಿ ಯಾರು
ಶಾನೆತನ ಯಾರ್ ಮಾಡತ್ತಾರು?
ಮಾಡ್ಲಿ.
ನೀವು ಒಟ್ಟು ನಾಷ್ಟ ಮಾಡ್ತಾರ ಮಕ್ಕಳು ಇದು ಮಾಡು ಮಾಡು ಬ್ಯಾಡ.
ಅಲ್ಲಿ ಮಾಡ್ಸ್ಲಕ್ ಹೋಗಿರತ್ತಿಲ್ರಿ ನಾವ. ಅಲ್ಲಿ ಮಂದೆಲ್ಲ ಗೋಳೆ ಆಗ್ಯಾರು.
ಅವ್ರು ಮಾತ್ ಅದ ರೀ, ಅದೇನಂದ್ರಿ ಅಲ್ಲಿ ನಾಷ್ಟ ಮಾಡ್ತಾರ ಮಾಡಿರ್ತಾರ ಮಾಡಿರ್ತಾರ ಬ್ಯಾಡ ಸುಮ್ಮನ್ರಿ.
ಯಾರ್ ಮಾಡ್ತಾರಲ್ಲಿ?
ಏ ಅಲ್ಲಿ ಮಾಡಂಗಿಲ್ರಿ, ಅಲ್ಲಿ ಅಲ್ಲಿ ಕೆಲ್ಸ.
ನೀವಂದ್ರಿ ಮತ್ತೀಗ ನೀವನ್ ಹಾಕ್ತಿರ್ಲ
ಯಾರಂದ್ರ
ಏ ಏ ಇಲ್ಲ ಇಲ್ಲ ಅಲ್ಲಿ ಎಲ್ಲಿ ಮಾಡ್ತಾರ?
ಅಲ್ಯಾಂಗ ಮಾಡ್ತಾರ್ರಿ ನಾಷ್ಟಾ?
ಹಂಗಾರ ಮತ್ತೆ ಯಾವ ಬರನ್ರಿ ನಾಳೆ ಮತ್ತೊಮ್ಮೆ ಯಾರು ಊರ್ ಮಾಡೋಣಂತ.
ಏ ಇಲ್ಲ ಅಲ್ಲಿ ಮಾಡ್ಸಾಯ ನೋಡ್ರಿ, ಅಲ್ಲಿ ಎಲ್ಲ ಮುಗ್ದೈತಲ್ಲಿ.
ಅಲ್ಲಿ ನಾಷ್ಟಾ ಹೆಂಗ್ ಮಾಡ್ಸಿರ್ತಾರು? ಅಲ್ಲಿ ಮಂದಿ ತಯಾರಾಗಿರ್ತಾರ್ರಿ.
ನೀವಂದ್ರ ಅಲ್ಲೇ.
ಹೇಳ್ಬೇಡ್ರಿ ನೀವು, ಅವ ಮುತ್ತ ಮತ್ ಬೈತಾನ.
ಏ ಇಲ್ಲ ಮುತ್ತೆ ಹೇಳಲ್ರಿ.
ಹೋಗ್ಯಾನನ್ರಿ ಈಗ ಮುತ್ತೆ.
ಹಾಂ ಹೋಗ್ಯಾನ ಹೋಗ್ಯಾನ ಮುತ್ತೆ ಇಲ್ಲ ಅಲ್ರಿ.
ಹ್ಮ್
ನಮ್ಮ ಋಷಭ ಅದಾನ್ರಿ, ಪೈಲ್ವಾನ್ರಿ.
ಗಬ್ರಿ ಹುಡುಗರು ಯಾವ ಬಂದಿಲ್ರಿ ಅಲ್ಲಿ.
ಏ ಬರ್ರಿ, ಟೈಮ್ ಮಾಡ್ಬೇಡ್ರಿ.
ನಮ್ ನಾಷ್ಟಾ ಮಾಡಕ್ ಹೊಂಟೀವ್ರಿ ಈಗ. ಏ ಬರ್ರಿಪ್ಪ ಬರ್ರಿ.
ಓ ಬರ್ರಿ, ಓ ಅಣ್ಣ ಸಾಬ ಬರ್ಲಿ.
ಯಾವ್ದೋ ಹೋಟೆಲ್ ಕರ್ಕೊಂಡು ಹೊಂಟಾರ್ರಿ, ನಮಗೂ ಗೊತ್ತಿಲ್ರಿ.
ಉಡುಪಿ ನೋಡ್ರಿ, ಉಡುಪಿ
ಹಾಂ ಉಡುಪಿ ಯಾವ್ದೋ ಯಾವ್ದ್ರಿ?
ಉಡುಪಿ.
ಹಾಂ ಉಡುಪಿ ಹೋಟೆಲ್ ಹತ್ರ ಕರ್ಕೊಂಡು ಹೊಂಟಾನ್ರಿ. ಎಲ್ಲ ಎಲ್ಲ ಇವ್ರದ ಮ್ಯಾನೇಜ್ಮೆಂಟ್ ರೀ ಈಗ ನಮ್ದು ಪೈಲ್ವಾನ್ ರೀ. ಅವಂದು ಎಲ್ಲ ಖರ್ಚು ಹಚ್ಚು ಎಲ್ಲ ಅವಂದ್ರಿ ಎಲ್ಲ ಹಿಂಗಾಗಿ.
ಅವ್ರ ಯಾರು ಬರ್ಲಿಲ್ಲ ನೋಡ್ರಿ.
ಹ್ಞೂ ಹ್ಞೂ ಶುದ್ಧ ಶಾಕಾಹಾರಿ ಹೊಂಟಿವ್ರಿ. ಇಲ್ಲಿ ಐತಿ ನೋಡ್ರಿ, ಯಾವ್ದೋ ಹೋಟೆಲ್ ತೋರಿ.
ಉಡುಪಿ.
ಆ, ಶುದ್ಧ ದ- ಯಾವ್ದೋ ಅನ್ನಪೂರ್ಣೇಶ್ವರಿ ಶುದ್ಧ ಸಾವಳಗಿರಿ ಬೆಸ್ಟ್ ಅದ ರೀ ಹೋಟೆಲ್.
ಅವ್ರ ಯಾರು
ಇದೆಲ್ಲ ಖರ್ಚೆಲ್ಲ ಅವನ ಕೊಡ್ತಾನ್ರಿ. ತೂಕ ಮಾಡೋಣ್ರಿ, ತೂಕ ಮಾಡೋಣ.
ತಮ್ಮನ್ರಿ?
ಹಾ, ಈಗ ನಮ್ಮ ಪೈಲಾನ್ ತೂಕ ಮಾಡ್ತೀವ್ರಿ. ಎರಡು ರೂಪಾಯಿ ಕೊಡ್ಲೇನ್ ಚಿಲ್ಲರ್?
ಇಲ್ಲ ರೀ, ಯಾಕೆ ಹಾಕೋದ್ರಿ?
ಏ ಕೊಡ್ತಂಗಪ್ಪ, ನಾ ನಾ ಕೊಡ್ತಂಗಪ್ಪ.
ನನ್ನ ತಲೆ ಇದ್ರ
ಮುಂದೆ ಯಾರು ಊಟ ಮಾಡೋರು ನಾಷ್ಟ ಮಾಡೋರು? ಮುಂದೆ ಯಾರು ಊಟ ಮಾಡೋರು ನಾಷ್ಟ ಮಾಡೋರು? ಆಯ್ತು, ಊಟ ಮಾಡಿ ಹೊಳ್ಳಿ ಹೋಗಲ್ಲ. ಆಯ್ತು, ಹೊಳ್ಳಿ ಹೋಗಿ ಅವ್ರನ್ನ ತೊಗೊಂಬರ್ಲ ಬರ್ತೈತಿ. ಓ ಅಣ್ಣ ಸಾಬ್, ಆ ಕಡೆ ಹೊಂಟ್ರಿ ಮತ್ತೆ?
ಚಾ ಚಾ ಮಾಡ್ಲಿಕಪ್ರಿ ಅವ್ನ್ದು ಏನದ.
ಚಾ ಕುಡ್ದು ಬರ್ಲ.
ಮತ್ತೆ ಚಾ ಈ ಕಡೆ ಇಲ್ಲಿ ಹೊಂಟಿದ್ದೇವೆ, ಚಾ ಕುಡಿತಿದ್ದಿಲ್ಲ. ಬರ್ರಿ, ಬೈಸ್ಕೋತೀರಿ ನೋಡ.
ಹಾ, ನಮ್ಮ ದೋಸ್ತರೆಲ್ಲ ಮಾಲಿಂಗ್ಪುರ್ ಚಾ ಕುಡ್ಲಾತ್ತಾರ.
ಸರಿ ನಾನ್.
ಏ ನಾಷ್ಟ ಮಾಡುಲ್ಲ, ರೊಕ್ಕ ಕೊಡ್ತೀನಿಲ್ಲ ನಾ.
ಹಂಗಲ್ಲ ಸರ್, ಅವ್ರ ಇವ್ರ ಅವ್ರ ರೊಕ್ಕ ಕೊಡೋದನ್ನೇ ಮಾಲೇಶ್ವರ.
ಹ್ಮ್
ನೀವು ಅನ್ನ ಸಾರ್ ನೋಡ್ಲ, ಅವ್ರ ಒಟ್ರು ಮಾಡಿ ಬಂದ ಹೇಳ್ತಾರ, ಮತ್ತೆ ಎಲ್ಲಾರು ಮಾತಾಡ್ತಾರೆ.
ಅವ ಏನ್ ಮನ್ಯಾಗ ಹೆಂಡತಿ ಜೋಡಿ ಜಗಳ ಬಂದಾನ, ಆ ಬಿ ಪಿ ಎಲ್ಲ ಐತೆ ಅವ್ನು.
ಅವಂಗ ಹಸುವಾಗೈತ್ರಿ ಅವಂಗ. ಹಾ ಹಾ ಹಿಂಗಾಗೈತ. ಅವಾಗ ಒತ್ಲಕ್ ಹಚ್ಚೋದ್ ಮಂದಿಗೆ ಕಾವಸ್ಕೊಂಡ್ರಿ.
ಊಟ ಅವಾಗ ಬೇಕಾಯ್ತು ಕಾಣ್ತಿ. ಇವ್ರು ಯಾರು ಬರ್ಲಿಲ್ಲ, ನಾವ್ ಹಿಂದ್ ಉಳ್ದವ.
ಹಾ,
ಎಲ್ಲಾರು ಮುಂಜಾನೆ ಎದ್ದು ಮಾಡೇ ಬಂದಿರ್ತಾರ ಸರ್ ಅದಕ್ಕೆ.
ಎಲ್ಲಿ ಮಾಡ್ಲಿರ್ ಬಿಡ್ಲಿರ್ ಮಾಡುದ್ ಬಿಡ.
ಇಲ್ಲ ಒಂದ್ ಹೆಚ್ಚ ಕಡಿಮೆ ಇರ್ತಾ ಬಿಡು ಅದರದ್ದು.
ಅಲ್ಲಿ ಸಜ್ಜಾಗಿ ನಿಂತಿರ್ತಾರು.
ಬರಾ ಬೇಕಾದಂಗ ಟೈಮ್ ಇರ್ತೈತ್ಲ.
ಅಲ್ಲಿ ಮಹಾರಾಜನ ಎಬಿಸಿರಿಲ್ಲ, ನಾಲ್ಕು ಮಂದಿ ನಿಂತು ಉಳ್ದವ್ರೆಲ್ಲ ಬಂದ್ಬಿಡುದು ಮುಂದ. ಶಿಸ್ತು ನಿವಾಂತ ಮಾಡ್ಕೊಂಡು ಮತ್ತೆ ಒಳ್ಳೆ ಗಾಡಿ ಮೇಲೆ ಬರೋದು, ಮತ್ತೆ ತೊಗೊಂಬರುದು.
ಹಾ, ನಡೀತೈತ್ಲ. ಇಲ್ಲಿ ಬರಾಬ್ರ ನಾಷ್ಟ ಮಾಡುದು.
ಸಿರುಸುಕಿ ಇದು ಎಲ್ಲ ಬೆಲ್ಲ ಚಾ ಕುಡ್ಲಾತ್ತಾರ್ರಿ ನಮ್ಮ ಎಲ್ಲ ಟೀಮ್ ರೀ. ಇಲ್ಲಿ ಐತ್ ನೋಡ್ರಿ ಮಾಲಿಂಗ್ಪುರ್ ಶುದ್ಧ ಬೆಲ್ಲ. ಅದು ಇದು ಸರಿ ಇಲ್ಲತ್ರಿ, ಆದ್ರೆ ತೊಗಲ್ ಬಗ್ಗೆ ಅದ್ರಿ.
ಅದು ಸರಿ ಇಲ್ಲ ರೀ.
ಖರೆ ಇದು ಹೆಂಗ್ ಮಾಡೋದ್ರಿ, ಭಾಳ ಇದು.
ಇವ್ರ ನೋಡಲ್ಲಿ ಹೆಂಗ್ ಧೂಳು ಹೊಡ್ಲಾತ್ತಾರ.
ಎಂತೆಂತ ಸಿಸ್ಟಮ್ ಬಂದ್ಬಿಟ್ಟು ನೋಡ್ರಿ ಸರ್. ನಾವು ಎಲ್ಲ ಹುಡುಗ್ತೇವ್ರಿ ಮೊದಲೇ ಟರ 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 ಇರ್ಬೇಕು.
ಹಾ, ಹೆಣ್ಮಕ್ಳ ಕಸಬರಿ ತಗೊಂಡ
ಕಸ ಹೊಡುದು ರೋಲರ್ಕ ನೀರ್ ನೀರ್ ಹರಿಬೇಕು ತುಂಬರ್ ತುಂಬಿರ್ತಾರ.
ನೀರ್ ಅರಿಬೆ ಅರಿಬೆ ಅರಿಬೆ.
ಮತ್ತ ಮತ್ತ ಬೆಳವಣಿಗೆನು ಭಾಳ ಫಾಸ್ಟ್
ಇದು ಸರ್, ಇದು ಹಾದಿ ಬಾಳ್ ಕೆಟ್ಟ ಐತ್ರಿ.
ಹಾ,
ಆತ್ರಿ.
ಇದು ಏನು ಉಪಯೋಗ ಇಲ್ರಿ ಹಾದಿ.
ಹಾಲ್ ತನ ಹಂಗೈತಿ,
ನಮ್ದು ಒಂದ್ ಐದು ವರ್ಷ
ಹೊರ ಇಲ್ಲ ಆ ಟ್ರಕ್ಕಿನ ತನ ಐತಿ.
ಒಂದ್ ಐದು ವರ್ಷ ಬೆಳವಣಿಗೆ ಭಾಳ
ಭಯಂಕರ.
ಈಗ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ಲೇ ಬರ್ತದೆ, ಟ್ರ್ಯಾಕ್ಟರ್ಲೇ ಹಿಡಿತಾರ. ಎಲ್ಲಾ ಇದನ್ನ ಡೆವಲಪ್ ಮಾಡಿ ಮಂದಿನ ಲೇಜಿ ಮಾಡಾತಾರ.
ಹೌದು.
ಮಂದಿ ಮಾಡಾತಾರ.
C C road C C ರೋಡ್ನ ಪಾಡಿ, ಡಾಂಬರ್ ರೋಡ್ ಏನಪ್ಪ ಕೆಲಸ.
ಭಾಳ
ಹಾ
ರೋಡ್ ನೋಡ್ಬೇಕಾರ ಬೇಕಾದಟ್ಟು ಅದು ತೆಗ್ದು ಹೇಳ್ರಿ. ಅದಕ್ಕೆ ಹಾಕಿರ ಅನ್ನ ಹೊಡೆದ್ರ ಲೆವೆಲ್ ಮಸ್ತ್ ಗಚ್ಚಿಕಾಗ ಕೊಟ್ಟ
ಮಹಾರಾಷ್ಟ್ರಗೆಲ್ಲ ಸಿಸಿ ರೋಡ ಮಾಡತ್ತಾರ.
ರೋಡ ಅವ್ರು ಒಂದಿಟ್ಟು ಗಚ್ಚಿ ಬಿಡಲ್ರಿ. ಅಲ್ಲಿ ತೆಗ್ ಬಿಡ್ತಾರ ಮಾಲಾಗ ಲೆವೆಲ್ ಹೊಡೆದ್ರ ತಕೊಂಡಾರ ಮತ್ ಲೆವೆಲ್ ಒಂದ್ ಗಚ್ಚಿನ ಕುಂಡ್ರ.
ಹೌದು,
ಈಗ ಒಂದ್ ಕುಣಿಸ್ಬೇಕ್ರ ಅದಕ್ಕೆ ಪ್ಯಾಚ್ ಮಾಡ್ರ ತೀರ ಕಾಣ್.
ಮತ್ತೆ ಹೆಚ್ಚು ಕಡಿಮೆ ಆಗ್ತೈತೆ.
ಹಾ ಸೊ ಗುರು ಸುಬ್ಬಾಚಾರ್ಯ ಸಿಸ್ಟರ್ ಹೆಂಗಿದ್ರಿ? ಸ್ವಾಮಿಗಳು ಅಂತೆಲ್ಲ ಹೊಂಟಿ ಹೊಡ್ರಿ ನಾವು.
ಏನಂದ್ರೆ ಮುಂದೆಯಿಂದ
ಜಾತ್ರೆ ಭಾಳ ಜೋರ್ ಆತ್ ಕಾಣತ್ರಿ.
ಗಟ್ಟಿಗೆ ಐತೆ.
ಹೊಳಿಗೆ ಹೋಗೋದು ಏನೇನೋ ಎಲ್ಲ ಕಟ್ಲಾ ಐತ್ರಿ, ಎಲ್ಲ ನೋಡಿನ್ರಿ. ಕಾರ್ಯಕ್ರಮದಾಗಿದ್ದೇನೆ ಬಿಜಿ.
ಈ ಕಡೆ ಒಂದ್ ಎರಡು ಒಂದ್ ಎರಡು ಮೂರು
ಅಚ್ಚ ಕಡೆ ಈಚೆ ಕಡೆ ಎರಡು ಕಡೆ ರೋಡ್ ಆಗೈತೆ.
ರೋಡ್ ಐತೆ.
ಇಲ್ಲಿ ನಮ್ಮ ಸಾವಳಿ ಕಡೆ, ಸಾವಳಿಗಿಂದ ಇಲ್ಲಿ ನಾವು ಟಕೋಡ ಟಕಳಿಕೆ ಅಂತ ಹೇಳಿ ಹೊಳಿಗೆ ಹೊಳಿ ದಂಡಿ ಕಡೆ ಸ್ವಾಮಿಗಳನ್ನ ಕರ್ಕೊಂಡ್ ಬರ್ಲಾತ್ತೀವಿ.
ಕಾಡತ್ತಿರ್ಬೇಕ, ಸಮೀಪ ಐತಿರ್ಬೇಕ.
ಪಾದಯಾತ್ರೆ ಐತಿ,
ಬೆಟರ್ ಅದ.
ಸ್ವಾಮಿಗಳ ಜೋಡಿ ಬರ್ಲಾತ್ತೀವ್ರಿ. ಈಗ ಸ್ವಾಮಿಗಳು ಬರ್ಲಾತ್ತಾರ ನಮ್ಮ ಊರಿಗೆ, ಅವ್ರನ್ನ ಪಾದಯಾತ್ರೆ ಮೂಲಕ ಕರ್ಕೊಂಡ್ ಬರ್ಲಾತ್ತೀವಿ. ಒಂದ್ ಹತ್ತು ಹದಿನೈದು ಮಂದಿ ಟೀಮ್ ಐತ್ರಿ. ಏ ಆರಾಮದಿರಿ, ಆರಾಮದಿರಿ. ಟೈಟಲ್ ಅದು ಭಾಳ ಚ ಚಂದ ಬರ್ಲಾತ್ತಾವ್ರಿ. ಅದೇ ಥರ ಟೈಟಲ್ ಇಡ್ರಿ, ಇಂಗ್ಲೀಷ್ ಒಳಗೆ ಇರಲ್ರಿ ಟೈಟಲ್. ಅರ್ಧ ಕನ್ನಡ ಅರ್ಧ ಇಂಗ್ಲೀಷ್ ಇಂಗ್ಲೀಷ್ ಇಡ್ರಿ ಅಂದ್ರೆ ಮುಂದೆ ಓಡ್ತಾವ ಇದು. ಅದ ನೋಡಿನ್ರಿ, ಎಲ್ಲ ಚೋಡ ಕಟ್ಟೋದು, ಉಂಡಿ ಮಾಡೋದು ಎಲ್ಲ ಭಾಳ ಚಂದ ಬರ್ತದೆ. ಮತ್ತು ಆಯ ಅತ್ತಿ ಜೋಡಿ ಮಾತಾಡೋದು
ಮಾರ್ಗದರ್ಶಿ ಹಂಗ ಐತೆ.
ಆಗಲಿ, ಆಗಲ್ರಿ, ಬರ್ಲಿ. ಹೌದು ಹೌದ್ರಿ, ಈ ಕಡೆ ಇದು ಸಿಟಿ ಬೆಟ್ಟ ಈ ಕಡೆ.
ನಮ್ಮ.